ಚಿತ್ರದುರ್ಗದ ಕಲ್ಲಿನ ಕೋಟೆಯ ಆವರಣದಲ್ಲಿರುವ ಸಂಪಿಗೆ ಸಿದ್ದೇಶ್ವರ ದೇವಾಲಯವನ್ನು ತೋರಿಸುತ್ತೇನೆ. ಏಕೆಂದರೆ ಅಂದಿನ ಕಾಲದಲ್ಲಿ ರಾಜಮನೆತನದವರ ಪಟ್ಟಾಭಿಷೇಕ ನಡೆಯುತ್ತಿದ್ದ ಒಂದು ಐತಿಹಾಸಿಕ ಪುಣ್ಯಸ್ಥಳ ಆಗಿರುವುದರಿಂದ ಈ ದೇವಸ್ಥಾನದ ಬಗ್ಗೆ ಒಂದು ಕಿರುಪರಿಚಯವನ್ನು ಸಹ ಮಾಡಿಕೊಡುತ್ತೇನೆ. ಸಿದ್ದೇಶ್ವರನ ಮಹಾದ್ವಾರವನ್ನು ಎರಡನೇ ಮಹಡಿಯ ಮುಂಭಾಗದಲ್ಲಿ ಎಲ್ಲ ಕಡೆಗಳಲ್ಲಿ ಹಲವಾರು ಕಂಬಗಳೊಂದಿಗೆ ಹೆಚ್ಚು ವಿಸ್ತಾರವಾಗಿ ಕೆತ್ತಲಾಗಿದೆ. ಈ ದೇವಾಲಯದ ತೋರಣವನ್ನು 1355ರಿಂದ 1356ರಲ್ಲಿ ವಿಜಯನಗರದ ಸಾಮ್ರಾಜ್ಯದ ದೇವರಾಯ ಒಂದರ ಸಂಬಂಧಿ ಮಲ್ಲಣ್ಣ ಒಡೆಯರು ನಿರ್ಮಿಸಿದ್ದರು. ಈ ದೇವಾಲಯದ ಮಹಾದ್ವಾರದ ಎಡಭಾಗದಲ್ಲಿ ನಂದಿಯ ಸಣ್ಣ ಸೋಪ್ ಕಲ್ಲಿನ ದೇವಾಲಯವಿದೆ. ಪಿಲಾಸ್ಟರ್ಸ್ಗಳು ಮತ್ತು ರಾಜಧಾನಿಗಳು, ಅಲಂಕಾರಿಕ ಸಿಂಹ ಮುಖಗಳು, ಬಳ್ಳಿ ವಿನ್ಯಾಸಗಳು, ಕುಬ್ಜಗಳು ಮತ್ತು ಮಹಿಳಾ ಸೇವಕರು ಮತ್ತು ಅಲಂಕೃತವಾದ ನಂದಿ ಇದೆ. ಇದು ಹೊಯ್ಸಳ ಕಾಲದ ಹಳೆಯ ದೇವಾಲಯದ ಭಾಗವಾಗಿದೆ ಎಂದು ಸೂಚಿಸುತ್ತದೆ. ದೇವಾಲಯದ ಚತುರ್ಭುಜದಲ್ಲಿ ಒಂದು ಸಣ್ಣ ನೀರಿನ ತೊಟ್ಟಿ ಮತ್ತು ಬೆಂಕಿಯ ಗುಂಡಿ ಇದ್ದು, ಅದರ ಬಳಿ ಚಿತ್ರದುರ್ಗದ ನಾಯಕರ ರಾಜರ ಪಟ್ಟಾಭಿಷೇಕ ಮಾಡುತ್ತಿದ್ದರು. ಮಹಾದ್ವಾರದ ಹಿಂದೆ ಸ್ವಲ್ಪ ದೂರದಲ್ಲಿ ಮುಖಮಂಟಪ, ಸಭಾಮಂಟಪ, ಸುಖನಾಸಿ ಮತ್ತು ಗರ್ಭಗೃಹಗಳು ಒಳಗೊಂಡಿರುವ ದೇವಾಲಯವಿದೆ. ಸುಖನಾಸಿಯಲ್ಲಿ ನಂದಿ ಮತ್ತು ಪಾರ್ವತಿಯರ ಚಿತ್ರಗಳಿವೆ ಮತ್ತು ಇದು ಪೂರ್ವಕ್ಕೆ ಸಿದ್ದೇಶ್ವರ ಲಿಂಗ ಎಂದು ಕರೆಯಲ್ಪಡುವ ಗೃಹವು ಪ್ರತಿಷ್ಠಾಪಿತ ಲಿಂಗಕ್ಕೆ ಕಾರಣವಾಗುತ್ತದೆ. ದಕ್ಷಿಣ ಗೋಡೆಯಲ್ಲಿ ಒಂದು ಗೂಡು ಇದೆ, ಇದರಲ್ಲಿ ಇಬ್ಬರು ಮುಖ್ಯಸ್ಥರು ತಮ್ಮ ನಡುಕಟ್ಟಿನಲ್ಲಿ ಕಠಾರಿಗಳನ್ನು ಹಿಡಿದು ವಿದ್ಯುಕ್ತ ಉಡುಪಿನಲ್ಲಿ ಒಂದು ಕೈಯಲ್ಲಿ ತಲಾ ಒಂದು ಲಿಂಗವನ್ನು ಮತ್ತು ಇನ್ನೊಂದು ಕೈಯಲ್ಲಿ ನೇರವಾದ ಪೈಕ್ ಅನ್ನು ಹಿಡಿದಿರುತ್ತಾರೆ. ಇದು ಶೂಲ ಬ್ರಹ್ಮನ ಅತ್ಯುತ್ತಮ ಮಾದರಿಗಳಲ್ಲಿ ಒಂದಾಗಿದೆ. ಇದನ್ನು ನೆರೆಯ ಜಿಲ್ಲೆಗಳಲ್ಲಿ ಬಹಳ ಸಮಾರಂಭದಿಂದ ಪೂಜಿಸಲಾಗುತ್ತದೆ. ಪಶ್ಚಿಮ ಗೋಡೆಯಲ್ಲಿರುವ ಒಂದು ಗೂಡು ಸುಮಾರು 1.5 ಮೀಟರ್ ಎತ್ತರದ ವೀರಭದ್ರನ ಉತ್ತಮವಾದ ದೊಡ್ಡ ಚಿತ್ರವನ್ನು ಹೊಂದಿದೆ. ಈ ದೇವಾಲಯದಲ್ಲಿ ದಿನನಿತ್ಯ ಪೂಜೆ ಕೈಂಕರ್ಯಗಳು ಸಹ ನಡೆಯುತ್ತದೆ. ಜೊತೆಗೆ ಇದು ಒಂದು ಬಂಡೆಯ ತಳಭಾಗದಲ್ಲಿ ನಿರ್ಮಿಸಲಾಗಿದೆ. ಬಹಳ ಅದ್ಭುತವಾಗಿ ಅಂದಿನ ಕಾಲದಲ್ಲಿ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ ಸ್ನೇಹಿತರೆ. ಇದರ ಗೋಪುರಗಳು ಅಲಂಕೃತವಾಗಿ ವಿಶೇಷವಾಗಿವೆ.